ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ತಮ್ಮನೇಲಿ ನೋಡಿರ್ತೀರಾ, ಗೊತ್ತಾಗಿರುತ್ತೆ ನಿಮ್ಗೆಲ್ಲ. ಆ, ನನ್ನ basic online class fifth batch ಶುರು ಮಾಡ್ತಾ ಇದ್ದೀನಿ ಜುಲೈ ಹನ್ನೆರಡನೇ ತಾರೀಕಿಂದ. ಸೊ ಅದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್, ಹಾಗೆ ನನ್ನ first batch basic online class first batch complete ಆಗಿದೆ. ಸೊ ಆ ಅಲ್ಲಿ ಯಾರು ಕಲ್ತ್ರು ಅದರಲ್ಲಿ ಒಂದಷ್ಟು ಜನನ ನಾನು ರಿವ್ಯೂ ಕೇಳಿದೆ, ಏನಿದೆ ಅದನ್ನ ಹಾನೆಸ್ಟ್ ಆಗಿ ಹೇಳಿ, ನೀವು ಏನ್ ಹೇಳಿದ್ರು ಓಕೆ ಅಂತ ಹೇಳಿದೆ. ಸೊ ಅದಕ್ಕೆ ಅವರು ಒಂದಷ್ಟು ಜನ ಆ ವಾಯ್ಸ್ ಮೆಸೇಜ್ ಕಳ್ಸಿದ್ದಾರೆ, ನಮ್ಗೆ ಫೇಸ್ ತೋರ್ಸಕ್ ಮುಜುಗರ ಆಗುತ್ತೆ ಅಂತ. ಒಂದಷ್ಟು ಜನ ಮೆಸೇಜ್ ಮಾಡಿದ್ರು, ಆ ಒಂದು ಒಂದಷ್ಟು ಜನ ವಿಡಿಯೋಸ್ ಕಳ್ಸಿದ್ದಾರೆ, ಓಕೆ ನೀವು ಹಾಕಿ ಅಂತ ಹೇಳ್ಬಿಟ್ಟು ಅವರು ಕ್ಲಿಯರ್ ಆಗಿ ವಿಡಿಯೋ ಕಳ್ಸಿದ್ದಾರೆ. ಸೊ ಒಂದು ವಿಡಿಯೋದಲ್ಲಿ ಅಷ್ಟು ಜನದ ವಿಡಿಯೋನ ನಾನು ಹಾಕ್ಲಿಕ್ಕಾಗಲ್ಲ. ಸೊ ಅದರಲ್ಲಿ ಒಂದ್ ಎರಡು ಮೂರು ವಿಡಿಯೋ ಕ್ಲಾರಿಟಿ ಇರುವಂಥದ್ದು, ವಾಯ್ಸ್ ಚೆನ್ನಾಗಿ ಕೇಳಿಸುವಂಥದ್ದು, ಸೊ ಅಂಥದನ್ನ ಆರಿಸಿ ಸೊ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಬಗ್ಗೆ ಕಲ್ತಿರೋರು ಯಾರು ಕಲ್ತಿದ್ದಾರೆ, ಸೊ ಅವರ ಒಪಿನಿಯನ್ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ, ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಯಾರೆಲ್ಲ ಸೇರ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ನಿಮ್ಗೂ ಅಷ್ಟೇ ಒಂದೊಂದಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ, ಓಕೆನಾ? ಸೊ ಕೆಲವರು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಕೇಳ್ತಾ ಇದ್ರು, ನೀವು ನಿಮ್ಮ ಆನ್ಲೈನ್ ಕ್ಲಾಸ್ ಅಲ್ಲಿ ಏನ್ ಸ್ಟಿಚ್ ಮಾಡ್ತಾರೆ, ಸೊ ಫೋಟೋಸ್ ಇದ್ರೆ ಅಪ್ಲೋಡ್ ಮಾಡಿ, ನೀವು ಯಾಕೆ ಅಪ್ಲೋಡ್ ಮಾಡಲ್ಲ? ಸೊ ನೋಡಿ, ನಾನು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡೋ ಇಂಟ್ರೆಸ್ಟ್ ಇಲ್ಲ. ಫೋಟೋಸ್ ಏನು ಪ್ರತಿಯೊಂದನ್ನು ನಾನು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಯಾರ್ಯಾರೆಲ್ಲ ಕಲ್ತಿದ್ದಾರೆ, ಸೊ ಅವ್ರಿಗೆ ನಾನು ಹೋಮ್ ವರ್ಕ್ ಅಂತ ಕೊಡ್ತಾ ಇದ್ದೆ. ಸೊ ಅದನ್ನ ಮಾಡಿರೋದನ್ನ ಅವ್ರು ವೇರ್ ಮಾಡಿ ಕಳಿಸಿ, ವೇರ್ ಮಾಡಿ ಕಳ್ಸಕ್ ಇಷ್ಟ ಇಲ್ಲ ಅಂದ್ರೆ ನೀವು ಹಾಗೆ ಕಳಿಸಿ, ಬಟ್ ಎಲ್ಲಾನು ಕಳಿಸಿ ಅಂತ ಕೇಳಿ ನಾನು ತಗೊಂಡಿದ್ದೀನಿ ಫೋಟೋ. ಬಟ್ ನಾನು ಅದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಸೊ ಹಂಗಾಗಿ ಯಾರೆಲ್ಲ ಕೇಳ್ತಿದ್ರಿ ಅವ್ರಿಗೆ ನೀವು ಡೈರೆಕ್ಟ್ ರಿವ್ಯೂನೇ ಕೊಡಿಸ್ತಾ ಇದ್ದೀನಿ, ಓಕೆನಾ? ಫೋಟೋಸ್ ಏನ್ ಫೋಟೋಸ್ ಯಾರು ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು, ಯಾವ ಫೋಟೋಸ್ ಬೇಕಾದ್ರೂ ಅಪ್ಲೋಡ್ ಮಾಡ್ಬೋದು, ಅದ್ರಲ್ಲಿ ಏನ್ ತೊಂದರೆ ಇಲ್ಲ. ಬಟ್ ರಿವ್ಯೂ ಯಾರು ಕಲ್ತಿದ್ದಾರೆ ಅವ್ರ ಬಾಯಿಂದನೇ ಹೇಳ್ಸುವಂತ ಪ್ರಯತ್ನ. ಅಂದ್ರೆ ನಾನು ಅವ್ರನ್ನ ಹಾನೆಸ್ಟ್ ಆಗಿ ಕೇಳಿದೀನಿ, ಏನಿದೆ ಅದನ್ನ ಹಾನೆಸ್ಟ್ ಆಗಿ ಹೇಳಿ, ಡೈರೆಕ್ಟ್ ಆಗಿ ಹೇಳಿ ಅಂತ. ಸೊ ಆ ಥರನೇ ನಾನು ಕೇಳಿದ್ದು. ಸೊ ಅದಕ್ಕೆ ಅವರು ಅವ್ರ ಹಾನೆಸ್ಟ್ ಆನ್ಸರ್ನ ಕೊಟ್ಟಿದ್ದಾರೆ, ನಿಮ್ಗೆ ಅದು ಕೂಡ ಸಿಗುತ್ತೆ. ಸೊ ಫಸ್ಟಿಗೆ ನಾನು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ, ಸೊ ಅದನ್ನ ನಾನು ಆಲ್ರೆಡಿ ಎರಡ್ ಮೂರು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಈ ವಿಡಿಯೋದಲ್ಲೂ ಹೇಳ್ತಾ ಇದೀನಿ, ಏನಕ್ಕಂದ್ರೆ ಹೊಸ ಹೊಸದಾಗಿ ಜನಗಳು ಎಂಟ್ರಿ ಆಗ್ತಿರ್ತಾರೆ ಚಾನಲ್ಗೆ. ಸೊ ಅಂಥವ್ರು ಅಂಥವ್ರಿಗೆ ಹಳೆ ವಿಡಿಯೋಸ್ನ ಅಷ್ಟು ಕೆದ್ಕಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಏನ್ ಹೇಳ್ಕೊಡ್ತೀನಿ ಅಂತ ಮತ್ತೊಂದ್ಸರಿ ಹೇಳ್ಕೊಡ್ತಾ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಇದೆಲ್ಲ ಓಕೆ, ಇವಾಗ ಏನ್ ಹೇಳ್ತಾ ಇದ್ರಿ ಅದೆಲ್ಲ ಓಕೆ ಅಂತ ಅಂದ್ರೆ ನೀವು hundred percent basic online class July ಹನ್ನೆರಡನೇ ತಾರೀಕು ಶುರು ಮಾಡ್ತಾ ಇದ್ದೀನಿ. ಫಿಫ್ತ್ ಬ್ಯಾಚ್, ಇದು ಬಂದು ನನ್ನ ಐದನೇ ಬ್ಯಾಚ್. ಸೊ ಇಲ್ಲಿ ನೀವು ಜಾಯಿನ್ ಆಗ್ಬೋದು. ಫಸ್ಟ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಯಾರ್ಯಾರೆಲ್ಲ ಸೇರ್ಕೊಳ್ಬೋದು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ? ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಬೋದು ಅಂತ ಅಂದ್ರೆ ಏನೂ ಬರ್ದಿಲ್ದಿರೋರು, ಟೈಲರಿಂಗ್ ಬಗ್ಗೆ ಎ ಬಿ ಸಿ ಡಿನೂ ಗೊತ್ತಿಲ್ದಿರೋರು, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು, ಬೇರೆ ಕಡೆ ಎಲ್ಲ ಹೋಗಿ ಆಗಲ್ಲ ನನ್ನಿಂದ ಅಂತ ಕೂತಿರೋರು, ಸೊ ಕೆಲವೊಂದಷ್ಟು ಜನ ಕ್ಲಾರಿಟಿ ಇಲ್ದಿರೋರು ಟೈಲರಿಂಗ್ ಅಲ್ಲಿ, ಸ್ವಂತವ್ರು ಎಲ್ಲರೂ ಸೇರ್ಕೊಳ್ಬೋದು. ಪ್ರತಿಯೊಬ್ರು ಟೈಲರಿಂಗ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಬೋದು. ಸೊ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಆಲ್ರೆಡಿ ಶಾಪ್ ಇಟ್ಟಿರೋರು, ರನ್ ಮಾಡ್ತಾ ಇರೋರು ಕೂಡ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ದಾರೆ. ಶಾಪ್ ಇಟ್ಟು ರನ್ ಮಾಡ್ತಿರೋರು ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಇದ್ದಾರೆ. ಸೊ ನಿಮಗೆ ನಿಮ್ಮ ಕೆಲಸದಲ್ಲಿ ಕ್ಲಾರಿಟಿ ಇಲ್ಲ, ನಿಮ್ಗೊಂದಷ್ಟು ಮೆಷರ್ಮೆಂಟ್ಸ್ ತೆಗಿಯಕ್ ಬರಲ್ಲ, ನಮ್ಗಷ್ಟು ಕ್ಲಾರಿಟಿ ಇಲ್ಲ, ಇದೆಲ್ಲ ಬೇಕು ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೋದು. ಸೊ ಇವಾಗ ಬನ್ನಿ, ನಾನು ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದನ್ನ ಹೇಳ್ತೀನಿ ನೋಡಿ. ಫಸ್ಟು ಎಲ್ರಿಗೂ ಅರ್ಥ ಆಗೋ ತರ, ಎಲ್ರಿಗೂ ಗೊತ್ತಾಗೋ ತರ ನಾನಿಲ್ಲಿ ಮಾಡಿರೋದು ಕ್ಲಾಸ್ನ. ಸೊ ಎಲ್ಲಾರನು ಗಮನ ಇಟ್ಕೊಂಡಿದೀನಿ. ಅರ್ಧಂಬರ್ಧ ಕಲ್ತಿರೋರು, ಏನು ಗೊತ್ತಿಲ್ದಿರೋರು, ಶಾಪ್ ಇಟ್ಟಿರೋರು, ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ ಮಾಡಿರುವಂತದ್ದು. ಫಸ್ಟಿಗೆ ಯಾರೆಲ್ಲ ಸೇರ್ಕೊಳ್ಬೋದು? ಏನು ಗೊತ್ತಿಲ್ದಿರೋರು, ಅರ್ಧಂಬರ್ಧ ಕಲ್ತಿರೋರು, ಬಿಟ್ಟಿರೋರು, ಇಂಟ್ರೆಸ್ಟ್ ಇರೋರು, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರು ಹಂಡ್ರೆಡ್ ಪರ್ಸೆಂಟ್ ನೀವು ಸೇರ್ಕೊಳ್ಬೋದು, ಓಕೆನಾ? ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ, ಫಸ್ಟು ನಿಮ್ಗೆ ಮಿಷಿನ್ ಮಿಷಿನ್ ಬಗ್ಗೆ ಏನಿದೆ ಅದ್ರ ಫುಲ್ಲು ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಮಿಷಿನ್ ಹೇಗ್ ರನ್ ಮಾಡೋದು, ಮಿಷಿನ್ ಹೇಗ್ ಪ್ರಾಕ್ಟೀಸ್ ಮಾಡೋದು, ನಾವು ಮಿಷಿನ್ ನಮ್ ಕಂಟ್ರೋಲ್ ಹೇಗ್ ತಗೊಳ್ಳೋದು, ಯಾವ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡ್ಬೇಕು ವಿತ್ ನೋಟ್ಸ್. ಮಷಿನ್ ಪ್ರಾಕ್ಟೀಸ್ ಮಾಡ್ಲಿಕ್ಕೂ ನಾನು ನೋಟ್ಸ್ ಕೊಟ್ಟಿದ್ದೀನಿ, ವಿತ್ ನೋಟ್ಸ್ ಇದೆ. ಸೊ ಅದಾದ್ಮೇಲೆ ಫಸ್ಟ್ ಫಸ್ಟ್ ನಾನು ಶುರು ಮಾಡೋದು ಸಿಮ್ಮಿ, ಡ್ರೆಸ್ ಒಳಗೆ ಹಾಕುವಂತಹ ಪೆಟಿಕೋಟ್ ಅದು ಸಿಮ್ಮಿ. ಸೊ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಹೇಗ್ ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು, ಯಾವ್ಯಾವೆಲ್ಲ ಬಾಡಿ ಮೆಷರ್ಮೆಂಟ್ ಬೇಕು, ಸೊ ಇದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ಹಾಗೆ ಫಾರ್ಮುಲಾಸ್ ಎಲ್ಲೆಲ್ಲಿ ಅಪ್ಲೈ ಆಗುತ್ತೆ, ಎಲ್ಲಿ ಅಪ್ಲೈ ಆಗಲ್ಲ, ಎಲ್ಲಿ ಬೇಕಾಗತ್ತೆ, ಫಾರ್ಮುಲಾ ಯಾವ ತರ ಇರುತ್ತೆ, ಸೊ ಅದನ್ನು ಕೂಡ ಹೇಳಿದೀನಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಸಿಮ್ಮಿ ಆದ್ಮೇಲೆ ಸ್ಮಾಲ್ ಸೈಜ್ ಬ್ಲೌಸ್, ಸಣ್ಣ ಮಕ್ಳಿಗೆ ಬ್ಲೌಸ್. ಸೊ ಅದಾದ್ಮೇಲೆ six piece petticoat, churidar top, churidar pant, ಹಾಗೆ ಲೆಹೆಂಗಾ. ಸೊ ಎರಡ್ ತರ ಫ್ರಾಕ್, ಅಂಬ್ರಲಾ ಫ್ರಾಕ್ ಒಂದು, ಫ್ರಿಲ್ ಫ್ರಾಕ್ ಒಂದು, ಓಕೆನಾ? ಸೊ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್. ಸೊ ಯಾರೋ ನನಗೆ ಒಂದಷ್ಟು ನನಗೆ ಸೇರ್ಕೊಂಡಿರೋರು, ಬೇಸಿಕ್ ಆನ್ಲೈನ್ ಕ್ಲಾಸಸ್ ಸೇರ್ಕೊಂಡಿರೋರು, ಮೇಡಮ್ ನಮ್ಗೆ ನಮ್ಮದು ಹೊಲಿಲಿಕ್ಕೆ ಬರುತ್ತೆ, ಬಟ್ ನಮ್ಗೆ ಬೇರೆಯವ್ರ ಮೆಷರ್ಮೆಂಟ್ ತೆಗಿಯಕ್ಕೂ ಬರಲ್ಲ, ಹೊಲಿಲಿಕ್ಕೂ ಬರಲ್ಲ. ಸೊ ಆ ಅದು ನನಗೆ ಮೆಸೇಜ್ ಮಾಡಿದ್ರು ಒಬ್ರು ಯಾರು, ಇದನ್ನ ನಾನು ಸುಮಾರು ಸರಿ ಹೇಳಿದ್ದೀನಿ. ಸೊ ನೋಡಿ, ಇಲ್ಲಿ ನಾನು ಯಾವುದು ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಮೆಷರ್ಮೆಂಟ್ ಕೊಟ್ಟು ಮಾಡಿಸಲ್ಲ, ನಿಮ್ಮ ಹತ್ರನೇ ಬಾಡಿ ಮೆಷರ್ಮೆಂಟ್ ತೆಗ್ಸಿ ನಿಮ್ಮ ಹತ್ರನೇ ಕಟಿಂಗ್ ಮಾಡಿಸಿ ನಾನು ನನ್ನ ಮೆಷರ್ಮೆಂಟ್ ಎಲ್ಲ ಹೇಳ್ಕೊಟ್ರೆ ನೀವು ನಿಮಗೆ ಬೇಕಾಗಿರುವಂತಹ ಮೆಷರ್ಮೆಂಟ್ ಅಂದ್ರೆ ನಿಮ್ದೇ ಆಗಿರ್ಬೋದು ಅಥವಾ ನಿಮಗ್ ಬೇಕಾಗಿರುವಂತವ್ರದ್ದಾಗಿರ್ಬೋದು, ಮೆಷರ್ಮೆಂಟ್ಸ್ ನ ತೆಗೆದು ನೀವೇ ಮಾಡ್ಬೇಕು. ಸೊ ಆ ರೀತಿ ಟ್ರೈನ್ ಮಾಡ್ತಾ ಇದ್ದೀನಿ. ಸೊ ಇದು ಮೂರು ತಿಂಗಳವರೆಗೂ ಇರುತ್ತೆ, ಮೂರು ಮೂರುವರೆ ತಿಂಗಳಾಗುತ್ತೆ. ಸೆಂಟರ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆಲ್ಲ ಟೈಮ್ ಕೊಡ್ತೀನಿ. ಸೊ ಹಾಗಾಗಿ ಮೂರು ಮೂರುವರೆ ತಿಂಗಳವರೆಗೂ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಹಂಡ್ರೆಡ್ ಪರ್ಸೆಂಟ್ ಜಾಯಿನ್ ಆಗ್ಬೋದು. ಸೊ ಇದಿಷ್ಟು ಏನೇನ್ ಹೇಳಿದೆ ಇನ್ನೂ ಒಂದ್ಸರಿ ಹೇಳ್ತೀನಿ. ಸಿಮ್ಮಿ, ಸ್ಮಾಲ್ ಸೈಜ್ ಬ್ಲೌಸ್, ಎರಡ್ ತರ frock, umbrella frock, frill frock, lehenga, ಹಾಗೆ Six piece petticoat, churidar top, churidar pant, final ಅಲ್ಲಿ ನಿಮ್ಗೆ ಬ್ಲೌಸ್, ಫೈನಲ್ ಅಲ್ಲಿ ಇಟ್ಟಿದ್ದೀನಿ ಬ್ಲೌಸ್ನ. ಸೊ ಇದು ಏನಕ್ಕೆ ಅಂತ ನನ್ನ ಯಾರು ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಜಾಯ್ನ್ ಆಗಿದ್ರು ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ಅರ್ಥ ಆಗಿದೆ, ನಾನು ಏನಕ್ಕೆ ಫೈನಲ್ ಅಲ್ಲಿ ಬ್ಲೌಸ್ ಇಟ್ಟೆ ಲಾಸ್ಟ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ನೀವು ಅವ್ರ ವಿಡಿಯೋನ ನಾನು ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ನೀವೇ ನೋಡ್ಬೋದು, ನೀವೇ ಕೇಳಿಸ್ಕೊಳ್ಬೋದು. ಸೊ ಒಂದು ಪ್ಲಾನ್ ಮಾಡಿ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ಬ್ಯಾಚ್ ತುಂಬಾ ಸಕ್ಸಸ್ಫುಲ್ ಆಗಿದೆ. ಅವರೆಲ್ಲ ಹೇಳ್ತಾರೆ ಗುಡ್ ಟೀಚರ್ ಸಿಕ್ಕಿದ್ದಾರೆ ಅಂತ, ನಾನು ಹೇಳ್ತೀನಿ ನನಗೆ ಗುಡ್ ಸ್ಟೂಡೆಂಟ್ ಸಿಕ್ಕಿದ್ದಾರೆ ಅಂತ, ಓಕೆನಾ? ಸೊ ಇಷ್ಟು ಹೇಳ್ಕೊಡ್ತೀನಿ. ಜುಲೈ ಹನ್ನೆರಡನೇ ತಾರೀಕು ಫಿಫ್ತ್ ಬ್ಯಾಚ್ ಓಪನ್ ಆಗ್ತಾ ಇದೆ. ಸೊ ಬನ್ನಿ ಇವಾಗ ನನ್ನ basic online class first batch complete ಆಗಿದೆ. ಸೊ ಅವರಲ್ಲಿ ಕೆಲವೊಂದು ವಿಡಿಯೋಸ್ನ ತುಂಬಾ ಅಷ್ಟು ಜನದ ವಿಡಿಯೋಸ್, ಅಷ್ಟು ಜನದ ಕೆಲವರು ವಾಯ್ಸ್ ಮೆಸೇಜ್ ಟೈಪ್ ಇದೆ, ಟೈಪ್ ಮಾಡಿ ಕಳಿಸಿದ್ದಾರೆ, ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ. ಅದನ್ನೆಲ್ಲ ನಾನು ಒಂದು ವಿಡಿಯೋದಲ್ಲಿ ಹಾಕ್ಲಿಕ್ಕಾಗಲ್ಲ. ಕ್ಲಿಯರ್ ಆಗಿ ಕಾಣುವಂಥದ್ದು, ಕ್ಲಿಯರ್ ಆಗಿ ಕೇಳಿಸುವಂತಹ ಒಂದು ಎರಡ್ ಮೂರು ವಿಡಿಯೋ ತಗೊಂಡಿದ್ದೀನಿ. ಸೊ ಅದನ್ನ ನಾನು ಇಲ್ಲಿ ಹಾಕ್ತೀನಿ. ಸೊ ಅವ್ರ ಒಪಿನಿಯನ್ ನೀವು ನೋಡಿ ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸ್ ಹೇಗೆ ಬಂದಿದೆ ಅಂತ. ಸೊ ಅದಾದ್ಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ನೀವು ಜಾಯಿನ್ ಆಗ್ಬೋದು. ಸೊ ನಾನಿಲ್ಲಿ ರಿವ್ಯೂ ಕೊಡೋ ಐಡಿಯಾನು ಇರ್ಲಿಲ್ಲ. ಕೆಲವರು ಕೇಳ್ತಾ ಇದ್ರು, ನಿಮ್ಮ ಸ್ಟೂಡೆಂಟ್ ಸ್ಟಿಚ್ ಮಾಡಿರುವಂತ ಫೋಟೋಸ್ ಹಾಕಿ, ಆ ನಿಮ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಹೇಗ್ ಬರ್ತಿದೆ ಡೆಮೋ ಹಾಕಿ ಯೂಟ್ಯೂಬ್ ಅಲ್ಲಿ. ಸೊ ಇದೆಲ್ಲ ಕೇಳ್ತಾ ಇದ್ರು. ನನಗೆ ಡೆಮೋ ಹಾಕೋದಾಗ್ಲಿ, ಫೋಟೋಸ್ ಅಪ್ಲೋಡ್ ಮಾಡೋದಾಗ್ಲಿ ಇದು ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ. ಸೊ ಹಂಗಾಗಿ ಡೈರೆಕ್ಟ್, ಏನಕ್ಕಂದ್ರೆ ನಾನು ಬೇರೆಯವ್ರದನ್ನ ಅಷ್ಟು ಫಾಲೋ ಮಾಡಲ್ಲ, ನಂದೇ ಆದ ಒಂದು ವೇ ಇರುತ್ತೆ, ದಾರಿ ಇರುತ್ತೆ. ಸೊ ಅದನ್ನೇ ನಾನು ಆರಿಸ್ಕೊಳ್ಳೋದು. ಸೊ ಹಂಗಾಗಿ ಡೈರೆಕ್ಟ್ ರಿವ್ಯೂನೇ ಕೊಡಿಸ್ಬೇಕು. ಯಾರು ಕಲ್ತಿದ್ದಾರೆ ಅವರಿಂದ ನಿಮ್ಗೆ ಡೈರೆಕ್ಟ್ ರಿವ್ಯೂ ಕೊಡಿಸುವಂತಹ ಐಡಿಯಾ. ಸೊ ಬನ್ನಿ ಇವಾಗ ಅವರ ಒಪಿನಿಯನ್ನ ನೀವು ಡೈರೆಕ್ಟ್ ಆಗಿ ನೋಡ್ಬೋದು.
ನನ್ನ ಹೆಸರು ನಾಗಲತಾ, ರಾಜರಾಜೇಶ್ವರಿ ನಗರದಿಂದ ಕ ಮಾಡ್ತಾ ಇರೋದು. ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Good morning Vijayalakshmi madam. ನಾನು ಏನಕ್ಕೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಆನ್ಲೈನ್ ಕ್ಲಾಸ್ ಮುಗಿದಿದೆ, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮೇಡಮ್ಮು. ನಾನು ಅದ್ರ ಬಗ್ಗೆ ಒಂದು ಸ್ಮಾಲ್ ಒಂದು five to ten minutes video ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನಿಲ್ಲಿ ಕ್ಲಾಸಿಗೆ ಜಾಯ್ನ್ ಆಗೋಕ್ಕೆ ಮುಂಚೆ ಒಂದು ಐದಾರು ಕಡೆ ಅಥವಾ ಏಳೆಂಟು ಕಡೆಗೆ ಹೋಗಿದ್ದೀನಿ ನಾನು ಕ್ಲಾಸಸ್ಗೆ. ಬಟ್ ಹೇಗಂದರೆ ಅಲ್ಲಿ ಎಲ್ಲರೂ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು, ಹೇಳ್ಕೊಡ್ತಿರ್ಲಿಲ್ಲ ಅಂತಲ್ಲ, ಅವ್ರದ್ದೇ ಆದ ಮೆಥಡಲ್ಲಿ ಹೇಳ್ಕೊಡ್ತಾಯಿದ್ರು. ಬಟ್ ಏನಂದರೆ ಅರ್ಥ ಆಗೋ ರೀತಿ ನಮ್ಗಳಿಗೆ ಯಾವ ಥರ ಅರ್ಥ ಆಗುತ್ತೋ ಆ ಥರ ಮೇಡಮ್ ಇಲ್ಲಿ ಫುಲ್ಫಿಲ್ ಮಾಡಿದ್ದಾರೆ. ಬೇರೆಯವ್ರು ಹೇಗೆ ಹೇಳ್ಕೊಡ್ತಿದ್ರು ಅಂದರೆ ಸುಮ್ಮನೆ ದುಡ್ಡಿಗೆ ಇದು ಮಾಡ್ತಾಯಿದ್ರು. ಕೆಲವರೆಲ್ಲ ಮೋಸ್ಟ್ಲಿ ಬಿಸ್ನೆಸ್ ಇಂಪ್ರೂವ್ ಆಗೋದಕ್ಕೆ ಅಥವಾ ಅವ್ರದ್ದೇ ಒಂದು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಹೇಳ್ಕೊಡ್ತಾಯಿದ್ರು. ಬಟ್ ಅದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ. ಅಂದರೆ ಇವಾಗ ಹೇಗಾಗ್ತಿದೆ ಅಂದರೆ, ಈ ಮೇಡಮ್ vijayalakshmi ಮೇಡಮ್ ಯಾವ ಥರ ಅಂದರೆ ಫುಲ್ಲು ನಮಗೆ ಆ್ಯಕ್ಚುಲಿ ಕ್ಲಾಸ್ ಫುಲ್ಫಿಲ್ ಮಾಡಿದ್ದಾರೆ, ಪೂರ್ತಿ ಅರ್ಥಪೂರ್ಣವಾಗಿ ಹೇಳ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ ಮೇಡಮ್ಮದು ಕ್ಲಾಸ್ ಜಾಯ್ನ್ ಆಗಿದ್ದು. ನಾನು ಆ್ಯಕ್ಚುಲಿ ಅವ್ರದ್ದು ಯೂಟ್ಯೂಬ್ ನೋಡಿಕೊಂಡು ನಾನು ಕ್ಲಾಸಿಗೆ ಜಾಯ್ನ್ ಆಗಿದ್ದು. ಆ್ಯಕ್ಚುಲಿ ನಾನು ಕ್ಲಾಸಿಗೆ ಜಾಯ್ನ್ ಆಗಬೇಕು ಅನ್ನೋ ಉದ್ದೇಶ ಏನಿರಲಿಲ್ಲ. ನಾನು ನನ್ನದೇ ಆದಂಥ ಬೇರೆ ಸ್ಮಾಲ್ ಇದನ್ನು ನಾನು ಎನ್ ಜಿ ಒ ಕೊರೋನಾಗೆ ಮುಂಚೆ ಕ್ಲಾಸಸ್ ಮಾಡ್ತಾಯಿದ್ದೆ ಬೇರೆ ಮಕ್ಕಳಿಗೆ, ಅಂದರೆ ಬುದ್ಧಿ ಮಾ ಮಾಧ್ಯಮ ಮಕ್ಕಳಿಗೆ, ಆಮೇಲೆ ಕೇಳಿಸ್ದೇ ಇದ್ದವ್ರಿಗೆ, ಮಾತು ಬರದೇ ಇದ್ದವ್ರಿಗೆ, ಅವ್ರಿಗೆಲ್ಲ ನಾನೇ ಕ್ಲಾಸಸ್ ಮಾಡ್ತಾಯಿದ್ದೀನಿ. ಅವ್ರಿಗೆ ನಾನು ಬೇರೆ ಥರ ಏನು ಥರ ಹೇಳ್ಕೊಡ್ಬೋದು ಅನ್ನೋದಕ್ಕೋಸ್ಕರವಾಗಿ ನಾನು ಈ ಕ್ಲಾಸಸ್ಗೆ ಜಾಯ್ನ್ ಆಗಿದ್ದು. ಬಟ್ ಆಮೇಲೆ ಇಲ್ಲಿ ಗೊತ್ತಾಯಿತು ಮೇಡಮ್ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ, ಯಾರಿಗೂ ಬರದೇ ಇದ್ದವರು ಸೇರಿಕೊಂಡ್ರೆ ನಿಜವಾಗ್ಲೂ ನಿಜವಾಗ್ಲೂ ರಿಯಲಿ it's super classes. ಅವರು ಜಾಯ್ನ್ ಆದರೆ ಮತ್ತೆ ನಿಮಗೆ ಎಲ್ಲ ಥರದ್ದು ನಿಮ್ಗೆ ಫುಲ್ಫಿಲ್ ಆಗುತ್ತೆ ಈ ಕ್ಲಾಸಸ್ಸು ಸೇರಿಕೊಂಡ್ರೆ. ಅಂದರೆ ನೀವು ಕ್ಲಾಸ್ ಓಪನ್ ಮಾಡ್ಬೋದು, ಅಂದರೆ ಕ್ಲಾಸ್ ಓಪನ್ ಮಾಡ್ಬೋದು, ಇಲ್ಲ ಟೈಲರಿಂಗ್ ಕ್ಲಾಸ್ ಓಪನ್ ಮಾಡ್ಬೋದು, ಏನೇ ಆಗಲಿ ನಿಮಗೆ ಫುಲ್ಫಿಲ್ ಆಗುತ್ತೆ. ಒಟ್ಟಲ್ಲಿ ಮೇಡಮ್ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದರೆ ನಮಗೆ ಎಲ್ಲೂ ಡೌಟ್ ಬರಲಿಲ್ಲ. ಆ್ಯಕ್ಚುಲಿ ಅವ್ರು ಹೇಳ್ಕೊಡೋವಾಗ ನಾವೇನಾದ್ರು ಡೌಟ್ ಕೇಳೋಣ ಅಂತ ಅಂದ್ಕೊಂಡ್ರೆ ನಮಗೆಲ್ಲೂ ಡೌಟ್ ಬರಲಿಲ್ಲ. ಹೇಗಿತ್ತು ಅಂದರೆ ಫಸ್ಟ್ ಡೇ ಒನ್ ಬಿಗಿನಿಂಗ್ ಕ್ಲಾಸಲ್ಲಿ ಸೇರ್ಕೊಳ್ಳೋದು ಬೇಸಿಕ್ is very important ಅಂತ ನಾನು ಹೇಳೋದು. ನೀವು ಚೆನ್ನಾಗಿ ಬೇಸಿಕ್ ಆಳವಾಗಿ ಕಲ್ತ್ಕೊಂಡ್ರೆ ಬೇರೆ ಥರದ್ರಲ್ಲಿ ನಿಮಗೆ ಡೌಟೇ ಬರಲ್ಲ. ನೆಕ್ಸ್ಟು ನೀವು ಇವಾಗ ಬ್ಲೌಸಿಗೆ ಬಂದರೆ ನಿಮ್ಗೆ ಅಲ್ಲಿ ಡೌಟೇ ಬರಲ್ಲ. ಫಸ್ಟ್ ಬೇಸಿಕ್ಕು ಮೇಡಮ್ ಹೇಳ್ದಂಗೆ ಸಿಮ್ಮಿ, ಆಮೇಲೆ ಪೆಟ್ಟಿಕೋಟು, ಟಾಪು, ಆಮೇಲೆ ಪ್ಯಾಂಟು, ನೆಕ್ಸ್ಟ್ ಬ್ಲೌಸ್ಗೆ. ಅಂದರೆ ಹೇಗೆ ಬರ್ತಿದ್ದಾರೆ ಅಂದರೆ ಅವರು ಚಿಕ್ಕ ಚಿಕ್ಕದನ್ನೇ ಚಿಕ್ಕದ್ರಲ್ಲೇ ಕಷ್ಟ ಇರೋದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ನಿಮ್ಗೆ ಅಲ್ಲಿ ಡೌಟೇ ಬರಲ್ಲ. ಬ್ಲೌಸಿಗೆ ಬಂದಾಗ ಫುಲ್ ಫಿನಿಶ್ ಆಗ್ತೀರಾ. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಮೇಡಮ್ಮು. ದಯವಿಟ್ಟು ಯಾರು ಈ ವಿಡಿಯೋ ನೋಡಿದ್ರೆ ಯಾರು ಮಿಸ್ ಮಾಡಬೇಡಿ. ಅಂದರೆ vijayalakshmi ಮೇಡಮ್ ಹೆಂಗೆ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ನಿಮಗೆ ಇವಾಗ ನಾವು ಫಸ್ಟ್ ಬ್ಯಾಚ್ ಅವರು, ಇನ್ನೂ ಈಗ ಆಲ್ರೆಡಿ ಮೋಸ್ಟ್ಲಿ ಮೇಡಮ್ ನನ್ನ ತಿಳಿದ ಮಟ್ಟಿಗೆ ಫೋರ್ತ್ ಫಿಫ್ತ್ ಬ್ಯಾಚಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅನಿಸುತ್ತೆ, ಫಿಫ್ತ್ ಬ್ಯಾಚ್ ಅವರು. ಇನ್ನೂ ಹೆಚ್ಚಾಗಿ ನೋಡೋರು, ಕಲಿಯೋರು ಖಂಡಿತ ಕಲೀರಿ. ಅಂದರೆ ಕೆಲವ್ರ ಮನಸ್ಸಲ್ಲಿ ಆನ್ಲೈನ್ ಕ್ಲಾಸಲ್ಲಿ ತೊಗೊಂಡ್ರೆ ಅಯ್ಯೋ ಆಗತ್ತಾ ಮೇಡಮ್, ಇದು ಏನೋ ನಮಗೆ ಡೌಟ್ ಇದೆ, ಹೇಗೆ ಕಲಿಯೋದು ಅಂತ ಕೆಲವರು ಡೌಟಲ್ಲಿರ್ತಾರೆ. ಖಂಡಿತ ಇಲ್ಲ, ನೀವು ಆನ್ಲೈನ್ ಕ್ಲಾಸಲ್ಲೇ ನೋಡಿಕೊಂಡು ಮೇಡಮ್ ಏನೇನು ಕಳಿಸ್ತಾರೋ ವೀಡಿಯೋಸು ಅದನ್ನು ನೋಡಿಕೊಂಡು ನೀವು ಕರೆಕ್ಟಾಗಿ ಅವ್ರು ಹೇಳೋ ಹಾಗೆ ನೀವು ಮೆಥಡ್ ಫಾಲೋ ಮಾಡಿದ್ರೆ ಆ್ಯಬ್ಸಲ್ಯೂಟ್ಲಿ ನೀವು ಖಂಡಿತ ಟೈಲರು ಆಗ್ತೀರಾ. ಬಟ್ ಎಕ್ಸ್ಪೀರಿಯೆನ್ಸ್ ಬೇಕು, ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಅದು ಖಂಡಿತ ಏನು ಬರಲ್ಲ. ಅದು ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡಿದ್ರೆ ಮೇಡಮ್ ಟೈಮು ಕೊಟ್ಟಿರ್ತಾರೆ, two three days four days ಒಂದೊಂದು ಕ್ಲಾಸ್ ಆದಮೇಲೂ ಆ್ಯಕ್ಚುಲಿ ನಿಮಗೆ ಫುಲ್ ಇವಾಗ ಇದಿಷ್ಟು ಕವರ್ ಆಗೋದಕ್ಕೆ ಫೋರ್ ಮಂತ್ಸ್ ತೊಗೊಂಡಿದ್ದಾರೆ ಮೇಡಮ್ಮು. ಬಟ್ ನೀವೇ ಯೋಚನೆ ಮಾಡಿ, ಅದು ಒಂದೊಂದು ಮಾಡೋದಕ್ಕೂ ನೀವು ಖಂಡಿತ ಚೆನ್ನಾಗೂ ಕಲಿಬೋದು. ನೀವೇನು ಹೊರಗಡೆ ಹೋಗಿ ಆಫ್ಲೈನ್ ಕ್ಲಾಸಸ್ಗೆ ಹೋಗಬೇಕು, ಅವ್ರ ಮುಖಾಮುಖಿಯಾಗಿ ನೋಡಬೇಕು ಅನ್ನೋದೇನಿಲ್ಲ. ನೀವು ಆನ್ಲೈನ್ ಕ್ಲಾಸಲ್ಲೇ ಆರಾಮಾಗಿ ನೋಡಿಕೊಂಡು ಚೆನ್ನಾಗಿ ಕಲೀರಿ. ನನ್ನ ಉದ್ದೇಶ ಇದೇನೆ, ಯಾರ್ಯಾರು ಕಲೀತಾ ಇದ್ದೀರೋ ಯಾರು ಮಿಸ್ ಮಾಡಬೇಡಿ. ನಾನು ಕೂಡ ನೋಡಿಕೊಂಡೇ ಇದಕ್ಕೆ ಬಂದಿದ್ದು ಕ್ಲಾಸಸ್ಗೆ ಜಾಯ್ನ್ ಆಗೋಕ್ಕೆ. ಬಟ್ ಆದರೆ ನನಗೆ ಬೇರೆ ಥರದ್ದು ನನಗೆ ಹೆಲ್ಪ್ ಆಯಿತು. ನನಗೆ ಆ್ಯಕ್ಚುಲಿ ಬೇರೆಯವ್ರಿಗಿಂತ ನನಗೆ ಬೇರೆ ಥರದಕ್ಕೆ ಹೆಲ್ಪ್ ಆಯಿತು. ನನ್ನದೇ ಒಂದು ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮಲ್ಲಿರೋರು ನಾನೇ ಕಲಿತಾ ಇದ್ದೀನಿ ಅನ್ಬೇಕಾರೆ ಖಂಡಿತ ನೀವೆಲ್ಲ ಯಾವುದು ಏನೂ ಇಲ್ಲದೇ ಆರಾಮಾಗಿ ಕಲಿಬೋದು. ನಮಗೆ ತುಂಬ thanks. Hopefully great, thank you so much madam, Vijayalakshmi madam. Thank you, bye bye.
ನಮ್ಮ ಹೆಸರು ಬಂದು ಮೀನಾಕ್ಷಿ ಅಂತ.
ನಮ್ಮೂರು ಇಲ್ಲೇ ಹೊಳೆನರಸೀಪುರ, ಅದ್ರ ಹತ್ರ ಕಳ್ಳಿಮುದ್ನಳ್ಳಿ ಅಂತ. ಆನ್ಲೈನ್ ಕ್ಲಾಸ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ನೀವು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ ಮೇಡಮ್. ಯಾವುದೇ ಒಂದಾದರೂ ಪ್ರತಿಯೊಂದು ಸಿಮ್ಮಿ ಆಗಿರಲಿ, ಸಿಕ್ಸ್ ಪೀಸ್ ಪೆಟಿಕೋಟ್ ಆಗಿರಲಿ, ಲೆಹೆಂಗಾ ಆಗಿರಲಿ, ಅಂಬ್ರೆಲಾ ಫ್ರಾಕ್ ಆಗಿರಲಿ, ಲೆಹೆಂಗಾ ಆಗಿರಲಿ, ಲಂಗ ಬ್ಲೌಸ್ ಆಗಿರಲಿ, ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ ಮೇಡಮ್. ಮುಂದೆ ಸೇರ್ಕೊಳ್ಳೋರಿಗೆ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಳ್ಳಿ. ನಮಗಿಂಥ ಗುರುಗಳು ಬಿಟ್ಟರೆ ನಮಗೆ ನಿಜ ಸಿಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಕಲ್ತಿರೋ ಎಕ್ಸ್ಪೀರಿಯೆನ್ಸ್ ಮೇಲೆ ನಾನು ಹೇಳ್ತಿದ್ದೀನಿ. ಇಂಥ ಟೀಚರ್ ಬಿಟ್ಟರೆ ನಾವು ಇನ್ಯಾರ ಹತ್ರ ಹೋದರೂ ಕಲಿಯಲ್ಲ. ಯಾಕೆ ಅಂದರೆ ನಾನು ಇಲ್ಲಿ ಸುಮಾರು ಜನದ ಹತ್ರ ಹೋಗಿದ್ದೀನಿ, ಅದರಲ್ಲಿ ಇವ್ರ ಕಾಲು ಭಾಗ ನಮ್ಗೆ ಯಾರೂ ಹೇಳ್ಕೊಟ್ಟಿದ್ದೇ ಇಲ್ಲ. ಹಾಗಾಗಿ ಅದಕ್ಕಿಂತ ನಾವು ಹೆಚ್ಚಾಗಿ ಹೇಳಬೇಕು ಅಂದರೆ ಮ್ಯಾಮ್ ಕೇಳೋ ಎರಡು ಸಾವಿರ ರೂಪಾಯಿ ಅವ್ರಿಗೆ ಯಾವುದು ಲೆಕ್ಕ ಅಲ್ಲ. ಒಂದು ಬ್ಲೌಸ್ ಹೊಲಿದ್ರೆ ಅದು ಬಂದುಬಿಡುತ್ತೆ ದುಡ್ಡು. ಆದರೆ ನಾವು ಕಲ್ತಿರೋ ಕಷ್ಟ, ನಾವು ಕಲ್ ನಾವು ಕಷ್ಟಪಟ್ಟಿರೋದ ಬೇರೆಯವರು ಪಡಬಾರ್ದು ಅಂತ ಅವರೊಂದು ಇದನ್ನು ಮಾಡ್ತಿದ್ದಾರೆ ಹೊರ್ತು ಅವ್ರಿಗೆ ದುಡ್ಡೇ ಇಂಪಾರ್ಟೆಂಟ್. ಆದರೆ ಅವರು ಶಾಪ್ ಓಪನ್ ಮಾಡ್ಕೊಂಡು ಅಲ್ಲೇ ಇದ್ದಾರಲ್ಲ, ಅಲ್ಲೇ ಆ ದುಡ್ಡು ಎರಡರಷ್ಟು ದುಡಿಬೋದು. ನಮ್ಮ ಥರ ಬೇರೆ ಕಷ್ಟಪಡಬಾರ್ದು ಅಂತ ಮಾಡ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಳ್ಳಿ. ಸೇರ್ಕೊಳ್ಳೋದ್ಕಿಂತ ಹೆಚ್ಚು ಅಂತಂದರೆ ನಮ್ಗೆ ಕಲಿಬೇಕು ಅಂದರೆ ಮೊದಲು ನಮಗೆ ಛಲ ಇರಬೇಕು, ಛಲ ಇರಬೇಕು. ಎರಡು ಸಾವಿರ ರೂಪಾಯಿ ದುಡ್ಡಲ್ವಾ ಬಿಡು ಹಾಕೋಣ ಅಂತ ಸೇರ್ಕೊಳ್ಳೋರಿದ್ರೆ ನಿಜವಾಗ್ಲೂ ಸೇರ್ಕೋಬೇಡಿ. ಮೇಡಮ್ ಅಂತಾರೆ ಲೆಕ್ಕನೂ ಇಲ್ಲ. ನಾವು ಕಲಿಬೇಕು ಅಂತ ಛಲ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಳ್ಳಿ, ನೀವು ನಿಜವಾಗ್ಲೂ ಟೈಲರ್ ಆಗ್ತೀರ. ಯಾಕೆ ಅಂದರೆ ನಂತಲೂ ಹಾಕೋದಕ್ಕೆ ಮೇಡಮ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಇರಲಿಲ್ಲ. ನಾನು ಸಾಲ ಮಾಡಿನೇ ಹಾಕಿದ್ದೀನಿ, ನಮಗೆ ಅಷ್ಟು ಬಡತನ. ಆದರೆ ಈಗ ಅಲ್ಪ ಸ್ವಲ್ಪ ಅದನ್ನು ದುಡಿಬೋದು ಅನ್ನೋ ಛಲ ಬಂದಿರೋದು ನಮಗೆ ಈ ಮೇಡಮ್ ಹತ್ರ ಸೇರ್ಕೊಂಡು ಆನ್ಲೈನ್ ಕ್ಲಾಸೆಲ್ಲನೂ ನೋಡಿ ಕಲ್ತು ಆದಮೇಲೆ ನಾನು ನಿಮ್ಗೆ ಹೇಳ್ತಿರೋದು. ಮೇಡಮು ನೇರವಾಗಿ ಹೇಳಿ ಅಂತ ಕೇಳಿದರು. ಅದಕ್ಕೆ ಒಂದೇ ಲೈನಲ್ಲಿ ಹೇಳಬೇಕು ಅಂದರೆ ನಿಜವಾಗ್ಲೂ ನನ್ನ ಪಾಲಿಗೆ ಮೇಡಮ್ ಅವರು ದೇವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹಾಯ್, ನಮಸ್ಕಾರ. ನಾನು ಪುಷ್ಪ ಅಂತ, ರಾಮಮೂರ್ತಿ ನಗರಲ್ಲಿರೋದು, ಬೆಂಗಳೂರು ರಾಮಮೂರ್ತಿ ನಗರದಲ್ಲಿರೋದು. ನಾನು vijayalakshmi ಮೇಡಮ್ ಅವ್ರ ಹತ್ರ V Fashion ಚಾನಲ್ನಲ್ಲಿ ಫಸ್ಟು ಯೂಟ್ಯೂಬಲ್ಲಿ ಅವರು ಹಾಕೋ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ. ನನಗೆ ಅವ್ರು ಹೇಳ್ಕೊಡೋ ರೀತಿ ಎಲ್ಲ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅವ್ರ ಹತ್ರ ಆನ್ಲೈನಲ್ಲಿ ಬೇಸಿಕ್ ಟೈಲರಿಂಗ್ ಕ್ಲಾಸ್ಗೆ ಸೇರಿಕೊಂಡು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವರು ನಮಗೆ. ಬಟ್ ನಾನು ಬಿಗಿನರು, ನಾನೇನು ಮುಂಚೆನೇ ಏನು ಹೊಲಿಯೋದು ಅದೆಲ್ಲ ಏನು ಮಾಡ್ತಾ ಇರಲಿಲ್ಲ. ಬಿಗಿನರ್ ಆಗಿರೋದ್ರಿಂದ ನಂಗೆ ಬಿಗಿನರ್ಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು ಅವರು ಹೇಳ್ಕೊಡೋ ರೀತಿ. ಆಮೇಲೆ ಅವರು ಯಾವುದು ಮುಚ್ಚುಮರೆ ಇಲ್ಲ, ಅಂದರೆ ಕೆಲವು ಟಿಪ್ಸ್ ಎಲ್ಲ ಕೆಲವರೆಲ್ಲ ಎಲ್ಲನೂ ಹೇಳಲ್ಲ, ಇವರು ಆ ರೀತಿ ಏನಲ್ಲ, ಎಲ್ಲ ಪ್ರತಿಯೊಂದೂ ನಮಗೆ ನೀಟಾಗಿ ಅರ್ಥ ಆಗೋ ಹಾಗೆ ಹೇಳ್ಕೊಡ್ತಾರೆ. ನಾನು ಸಾಕಷ್ಟು ಬೇರೆ ಯೂಟ್ಯೂಬಲ್ಲಿ ಬೇರೆ ಬೇರೆ ಅವರದ್ದು ಎಲ್ಲ ನೋಡಿದ್ದೀನಿ, ಬಟ್ ನನಗೆ ಇವರು ಹೇಳ್ಕೊಡೋ ಮೆಥಡು ಆ ರೀತಿ ಎಲ್ಲ ತುಂಬಾ ಇಷ್ಟ ಆಗಿದೆ. ಹಾಗಾಗಿ ನನಗೆ ಅವ್ರಿಗೆ, vijayalakshmi ಮೇಡಮ್ ಅವ್ರಿಗೆ ತುಂಬ ಧನ್ಯವಾದಗಳು.
ತುಂಬ ಚೆನ್ನಾಗಿದೆ, ಯಾರು ಬೇಕಾದ್ರೂ ಸೇರ್ಕೋಬೋದು. ಎರಡು ಸಾವಿರ ರೂಪಾಯಿಗೆ ಅವರು ಇಷ್ಟೊಂದೆಲ್ಲ ಹೇಳ್ಕೊಡ್ತಾರೆ ಅಂತಂದರೆ ಸುಮಾರಾಗಿ ಅಷ್ಟು ಕಡಿಮೆ ಇದಕ್ಕೆ ಯಾರೂ ಹೇಳ್ಕೊಡಲ್ಲ. ಆಮೇಲೆ ಅವ್ರು ಹೇಳ್ಕೊಡೋ ರೀತಿಯೂ ತುಂಬಾ ಚೆನ್ನಾಗಿದೆ. ಫಾರ್ಮುಲಾಗಳಾಗಲಿ, ಆಮೇಲೆ ಯಾವ್ಯಾವ ಥರ ವರ್ಕ್ ಆಗುತ್ತೆ, ಫಾರ್ಮುಲಾ ಎಲ್ಲಿ ವರ್ಕ್ ಆಗುತ್ತೆ, ಹೇಗೆ ಏನು ಎತ್ತ ಅಂತ ಅದನ್ನೆಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಯಾರು ಬೇಕಾದರೂ ಧೈರ್ಯವಾಗಿ ಸೇರ್ಕೋಬೋದು. ಅವ್ರು ಹೇಳ್ಕೊಡೋ ರೀತಿ ನಾನು ಫಸ್ಟು ಯೂಟ್ಯೂಬಲ್ಲಿ ಅವ್ರದ್ದು ಎಲ್ಲ ನೋಡೇನೆ ಅವ್ರದ್ದು ಹೇಳ್ಕೊಡೋ ಅವ್ರ ವಿಡಿಯೋಸ್ಗಳಂತೂ ನಾನು ಒಂದು ಮಿಸ್ ಮಾಡೋದೇ ಇಲ್ಲ. ಆನ್ಲೈನ್ ಕ್ಲಾಸಿಗೆ ಸೇರಿದ್ರೂ ಬೇರೆ ವಿಡಿಯೋಸ್ ಎಲ್ಲ ಹಾಕ್ತಿರ್ತಾರಲ್ಲ, ಅದನ್ನು ನೋಡ್ತಾ ಇರ್ತೀನಿ. ಯಾವುದು ಅವರು ವಿಡಿಯೋ ಹಾಕೋದಕ್ಕೆ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಏನು ಗೊತ್ತಿಲ್ಲ ಆದ್ರೂ ಸೇರ್ಕೋಬೋದು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಧನ್ಯವಾದಗಳು vijayalakshmi ಮೇಡಮ್ ಅವ್ರಿಗೆ.
ನನ್ನ ಹೆಸರು ಸುನೀತಾ, ಮೈಸೂರಿಂದ ಮಾತಾಡ್ತಾಯಿದ್ದೀನಿ ಮ್ಯಾಮ್. ಆ್ಯಕ್ಚುಲಿ ತುಂಬ ಖುಷಿಯಾಗೋದೇನೆಂದರೆ, ನಾನು ಮುಂಚೆಯಿಂದನೂ ನಿಮ್ಮ ಸಬ್ಸ್ಕ್ರೈಬರು. ಜೊತೆಗೆ ಈ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದ ಉದ್ದೇಶನೇ ನಾನು ಬ್ಲೌಸ್ ಕಲಿಬೇಕು ಅಂತ. ಬಟ್ ಎಲ್ಲನೂ ಕಲ್ತಿದ್ದೀನಿ ಇವಾಗ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನೀವು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತೀರ. ನನ್ನ ಪ್ರಕಾರ ಆಫ್ಲೈನ್ ಕ್ಲಾಸಲ್ಲೂ ಇಷ್ಟು ಚೆನ್ನಾಗಿ ಹೇಳ್ಕೊಡಲ್ಲ. ಯಾಕಂದರೆ ಪ್ರತಿಯೊಂದು ವೀಡಿಯೋಸು ನಾವು ಏನು ನೋಡ್ತೀವಿ ಅದರಲ್ಲಿ ಡೌಟ್ಸೇ ಇರಲ್ಲ, ಅಷ್ಟು ಚೆನ್ನಾಗಿ ಹೇಳ್ಕೊಡ್ತೀರ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ಮ್ಯಾಮ್. ನಾವು ಏನು ಫೀಸ್ ಪೇ ಮಾಡಿದ್ದೀವಿ ಅದು ಖಂಡಿತ ಯಾರಿಗೂ ಜಾಸ್ತಿ ಆಯಿತು ಅಂತ ಅನಿಸೋದೇ ಇಲ್ಲ. ಅಷ್ಟು ಕಡಿಮೆ ಫೀಸ್ಗೆ ಇಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ ಅಂತ ನನಗೆ ತುಂಬಾ ಖುಷಿ ಆಗುತ್ತೆ. ಇವತ್ತಿಗೂ ನಾನು ಯೂಟ್ಯೂಬಲ್ಲಿ ತುಂಬಾ ನಿಮ್ಮನ್ನು ಫಾಲೋ ಮಾಡ್ತೀನಿ. ಬಟ್ ಆನ್ಲೈನ್ ಕ್ಲಾಸಲ್ಲಂತೂ ಫುಲ್ ಡೀಟೇಲಾಗಿ ಕಲ್ತಿದ್ದೀನಿ. ತುಂಬ ಖುಷಿಯಾಗುತ್ತೆ ಮ್ಯಾಮ್. Thank you ma'am.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ, ಊರು ನೆಟ್ಟಾರು. ನಾನು ಟೈಲರ್ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ನನಗೆ ಬೇಸಿಕ್ ಅಷ್ಟು ಕ್ಲಿಯರಾಗಿ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು V Fashion channel ಅವರು ನಡೆಸುವ ಆನ್ಲೈನ್ ಬೇಸಿಕ್ ಕ್ಲಾಸಿಗೆ ಜಾಯಿನ್ ಆದೆ. ಅದರಲ್ಲಿ ನನಗೆ ಬಾಡಿ ಮೆಷರ್ಮೆಂಟ್ ತೆಗೆದು ಕಟ್ಟಿಂಗ್ ಸ್ಟಿಚಿಂಗ್ ಮಾಡಲು ಹೇಳಿಕೊಟ್ಟರು. ಹಾಗೆ ನಾನೀಗ ಈಸಿಯಾಗಿ ಕಟ್ಟಿಂಗ್ ಸ್ಟಿಚಿಂಗ್ ಎಲ್ಲ ಮಾಡ್ತೇನೆ. ಬ್ಲೌಸಲ್ಲಿ ಭುಜ ಜಾರುವ ಸಮಸ್ಯೆ ಆಗಲಿ, ರಿಂಕಲ್ಸ್ ಆಗಲಿ, ಯಾವುದೇ ಸಮಸ್ಯೆ ಇಲ್ಲ. V Fashion channel Vijayalakshmi ಅವರಿಗೆ ತುಂಬ thanks.
So ನಾ ಇನ್ನೂ ಒಂದ್ಸರಿ ಹೇಳ್ತೀನಿ, ಇಲ್ಲೆಲ್ಲ ನನ್ನ ಸ್ಟೂಡೆಂಟ್ಸ್ ನಮಗೆ ಒಳ್ಳೆ ಟೀಚರ್ ಸಿಕ್ಕಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ನಾನು ಹೇಳ್ತೀನಿ, ನನಗೆ ಗುಡ್ ಸ್ಟೂಡೆಂಟ್ ಸಿಕ್ಕಿದ್ದಾರೆ ಅಂತ. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳುವ ಅಂತ ಇಂಟ್ರೆಸ್ಟ್ ಇರೋರು ಇದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ನೀವು ಅದನ್ನ ಡಿಸೈಡ್ ಮಾಡಿ ಸೇರ್ಕೊಳ್ಬೋದು. ಸೊ ಆಲ್ರೆಡಿ ನಂದು ನಾಲ್ಕು batch, first second third fourth, ನಾಲ್ಕು ಬ್ಯಾಚ್ ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಆಗ್ತಿದೆ. ಫಿಫ್ತ್ ಬ್ಯಾಚ್ ಇದು. ಸೊ ನಿಮ್ಮ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಇನ್ನೂ ಒಂದ್ಸರಿ ಹೇಳ್ತೀನಿ, ಸುಮಾರು ಜನ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ, ಮಂತ್ಲಿ ಎರಡ್ ಸಾವಿರ ಅಂತ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಪ್ಯಾಕ್ ಏನಿದೆ, ಸೊ ಈ ಕೋರ್ಸ್ ಫುಲ್ಲು ಬಂದು ನಿಮಗೆ ಎರಡ್ ಸಾವಿರ ರೂಪಾಯಿ, ಕೇವಲ ಎರಡ್ ಸಾವಿರ ರೂಪಾಯಿ ನೀವು ಆರಾಮ್ಸೆ ಸೇರ್ಕೊಳ್ಬೋದು. ಓಕೆ, ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ, ಅಲ್ಲಿವರೆಗೂ take care, bye, thank you.